ಹಾಯ್, ನಮಸ್ತೆ, welcome to Karthik Jewels. ನಾನು ಇವತ್ತು ನಿಮಗೆ ಹೊಸದಾಗಿ ರೆಡಿ ಮಾಡಿರುವಂತ ಚಾಂದ್ಬಾಲಿ ರಾಮ್ಲೀಲಾ ಡಿಸೈನ್ಸ್ ನಾನು ನಿಮಗೆ ತೋರಿಸ್ತೀನಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಈ ಸರಿ ರೆಡಿ ಆಗಿರುವಂತದ್ದು. ಇದೆಲ್ಲ ನಿಮಗೆ 10 ಗ್ರಾಮ್ ಇಂದ 13 ಗ್ರಾಮ್ ಒಳಗಡೆ ಇದೆ. ಯಾವುದೋ ಒಂದು ಎರಡು ನಿಮಗೆ 14 ಗ್ರಾಮ್ ಏನೋ ಇದೆ ಅಷ್ಟೇ. ತುಂಬಾ ಲೈಟ್ ವೇಟ್ ಅಲ್ಲಿ ರೆಡಿ ಆಗಿರುವಂತದ್ದು, ತುಂಬಾ ಬ್ಯೂಟಿಫುಲ್ ಆಗಿ ಡಿಸೈನ್ ಆಗಿರುವಂತದ್ದು ಚಾಂದ್ಬಾಲಿ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸ್ತೀನಿ. ನೀವೇನಾದ್ರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೀವು ಬನ್ನಿ. ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ನೋಡಿ, ಇದು 13 ಗ್ರಾಮಲ್ಲಿ ರೆಡಿ ಆಗಿರುವಂತಹ ಚಾಂದ್ ಬಾಲಿ. ಇದ್ರ ಬೆಲೆ ನಿಮಗೆ 3000 ರೂಪಾಯಿ ಆಗುತ್ತೆ. ವಿಡಿಯೋದಲ್ಲಿ ನೀವು ನೋಡ್ತಾ ಇರುವಂತದ್ದು ತುಂಬಾ ಅದ್ಭುತವಾಗಿ ಬಂದಿರುವಂತದ್ದು. ಇದು ಆಂಟಿಕ್ ಪಾಲಿಶ್, ರೆಡ್ ಆಂಟಿಕ್ ಅಲ್ಲಿ ಇರುವಂತದ್ದು. ನೀವು ಈ ಚಾಂದ್ ಬಾಲಿ ನಿಮಗೆ 13 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಸಹ ನಿಮಗೆ 3000 ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ಯಾರಿಗಾದ್ರು ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಇರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping availability ಇರುತ್ತೆ. ನೀವು ಫೋನ್ ಪೇ ಅಥವಾ ಗೂಗಲ್ ಪೇ ಮುಖಾಂತರ ಪೇಮೆಂಟ್ ಮಾಡಿದ್ರೆ ನಾವು ಕೊರಿಯರ್ ಮುಖಾಂತರ ನಿಮ್ಮ ಆರ್ನಮೆಂಟ್ನ ನಿಮಗೆ ತಲುಪಿಸ್ಕೊಡ್ತೀವಿ. ನೀವು ನೋಡ್ಬೋದು, ಇದು ಮತ್ತೊಂದು ಡಿಸೈನ್ ಚಾಂದ್ಬಾಲಿ. ಇದು ಜಸ್ಟ್ 10 ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮ್ಗೆ 2300 ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಚಾಂದ್ಬಾಲಿ ತುಂಬಾ ಅದ್ಭುತವಾಗಿ ಬಂದಿರುವಂತ ಡಿಸೈನ್ ಇದು. ನೀವು ನೋಡ್ತಾ ಇರ್ಬೋದು, ಇದು ರೆಡ್ ಆಂಟಿಕ್ ಅಲ್ಲಿ ಬಂದಿರುವಂತ ಡಿಸೈನು. ಜಸ್ಟ್ 10 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರೋದು. ಇದ್ರ ಬೆಲೆ ನಿಮಗೆ 2300 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದು ಮತ್ತೊಂದು ಡಿಸೈನ್ ಚಾಂದ್ಬಾಲಿ. ಇದು 15 ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ 3450 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಸೇಮ್ ನಿಮಗೆ ಗೋಲ್ಡ್ 916 ಅಲ್ಲಿ ಮಾಡ್ತಾರೆ ಯಾವ ತರ ಬರುತ್ತೆ ಅದೇ ತರ ಬರುತ್ತೆ. ಸೊ ಪ್ಲೈನ್ ಗೋಲ್ಡ್ ಪಾಲಿಶ್ ಅಲ್ಲಿ ಇರುವಂತದ್ದು. ನಿಮ್ಗೆ ಏನಾದ್ರು ಇದು ಪಾಲಿಶ್ ಚೇಂಜ್ ಮಾಡಬೇಕು ಅಂತಾರೆ, ಅದು ಕೂಡ ಅವೈಲಬಿಲಿಟಿ ಇದೆ. ನಿಮಗೆ ಯಾವ ಕಲರ್ ಬೇಕೋ ಅದೇ ಕಲರ್ ನಾವು ಚೇಂಜ್ ಮಾಡಿ ಕಳಿಸ್ಕೊಡ್ತೀವಿ. ರೆಡ್ ಆಂಟಿಕ್ ಬೇಕಾದ್ರೆ ರೆಡ್ ಆಂಟಿಕ್ ಮಾಡ್ತೀವಿ, ಬ್ಲಾಕ್ ಆಂಟಿಕ್ ಬೇಕಾದ್ರೆ ಬ್ಲಾಕ್ ಆಂಟಿಕ್ ಮಾಡ್ಕೊಡ್ತೀವಿ. ಇಲ್ಲ ಪ್ಲೈನ್ ಗೋಲ್ಡ್ ಪಾಲಿಶ್ ಬೇಕಾದ್ರೆ ಪ್ಲೈನ್ ಗೋಲ್ಡ್ ಪಾಲಿಶ್ ಅಲ್ಲಿ ಸಹ ಅವೈಲಬಿಲಿಟಿ ಇದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಮತ್ತೊಂದು ಡಿಸೈನ್ ಇದು 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂತದ್ದು. ಜಸ್ಟ್ 13.5 ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ರೆಡ್ ಆಂಟಿಕ್ ಅಲ್ಲಿ ರೆಡಿ ಆಗಿರುವಂತಹ ಚಾಂದ್ಬಾಲಿ ಇದು. ಇದ್ರ ಬೆಲೆ ನಿಮಗೆ 3900 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು 13.5 ಗ್ರಾಮ್ ಇರುವಂತದ್ದು ಇದ್ರ ತೂಕ. ಇದ್ರ ಬೆಲೆ ನಿಮಗೆ 3100 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ರೆಡ್ ಆಂಟಿಕ್ ಅಲ್ಲಿ ರೆಡಿ ಆಗಿರುವಂತದ್ದು ಚಾಂದ್ಬಾಲಿ ಇದು. ನೀವು ನೋಡ್ಬೋದು, ಇದು ಮತ್ತೊಂದು ಡಿಸೈನ್ ಲೈಟ್ ವೇಟ್ ಅಲ್ಲಿ ರೆಡಿ ಆಗಿರುವಂತಹ ಚಾಂದ್ಬಾಲಿ. ಇದ್ರ ತೂಕ ನಿಮಗೆ 10 ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮಗೆ 2300 ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಚಾಂದ್ಬಾಲಿ ತುಂಬಾ ಲೈಟ್ ವೇಟ್ ಅಲ್ಲಿ ರೆಡಿ ಆಗಿರುವಂತದ್ದು. ಜಸ್ಟ್ 2300 ರೂಪಾಯಿ ಆಗುತ್ತೆ ಇದ್ರ ಬೆಲೆ ನಿಮಗೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಚಾಂದ್ಬಾಲಿ. ಲಾಸ್ಟ್ ಟೈಮ್ ಒಂದೇ ಒಂದು ಪೀಸ್ ಅವೈಲಬಿಲಿಟಿ ಆಗಿತ್ತು. ಸೊ ಅದನ್ನ ತುಂಬಾ ಜನ ಕೇಳಿದ್ರಿ. ನೋಡಿ, ಲಾಸ್ಟ್ ಟೈಮ್ ಮಿಸ್ ಮಾಡ್ಕೊಂಡಿರೋಂಥವ್ರಿಗೆಲ್ಲ ಈ ಟೈಮ್ ಮಾತ್ರ ಮಿಸ್ ಮಾಡ್ಕೊಂಬೇಡಿ. ನೋಡ್ಬೋದು, ಚಾಂದ್ಬಾಲಿ ಇದು. ಲಾಸ್ಟ್ ಟೈಮು ಸ್ವಲ್ಪ ಕಡಿಮೆ ತೂಕದಲ್ಲಿ ರೆಡಿ ಆಗಿತ್ತು. ಈ ಸರಿ ಒಂದ್ 1 ಗ್ರಾಮ್ ಜಾಸ್ತಿ ಆಗಿದೆ ಇದ್ರದ್ದು. ಸೊ ಲಾಸ್ಟ್ ಟೈಮ್ 9 ಗ್ರಾಮ್ಸ್ ಅಲ್ಲಿ ಇತ್ತು. ಸೊ ಈ ಸರಿ 10 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿದೆ. ಸೊ ನಿಮ್ಗೆ ಯಾರಿಗಾರು ಬೇಕಿದ್ರೆ ಲಾಸ್ಟ್ ಟೈಮ್ ಮಿಸ್ ಮಾಡ್ಕೊಂಡಿರೋರು ಈ ಸರಿ ಮಾತ್ರ ಮಿಸ್ ಮಾಡ್ಕೊಂಬೇಡಿ ಇದನ್ನ. ಈ ಚಾಂದ್ಬಾಲಿನ 10 ಗ್ರಾಮ್ ಅಲ್ಲಿ ರೆಡಿ ಆಗಿದೆ ಇದು. ಲಾಸ್ಟ್ ಟೈಮ್ 9 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿತ್ತು. ಸೊ ಇದ್ರ ಬೆಲೆ ನಿಮ್ಗೆ 2300 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು. ಇದರಲ್ಲೇ ಸಹ ನಾವು ಬೀಡ್ಸ್ ಮಾರ ಚೇಂಜ್ ಮಾಡಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಟ್ರೈ ಮಾಡಿದೀವಿ ಈ ಸತಿ. ಅದನ್ನು ಸಹ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇದು 10 ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ 2300 ರೂಪಾಯಿ ಆಗುತ್ತೆ.
ನೀವು ನೋಡ್ಬೋದು, ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಸೇಮ್ ನಾನು ಆಗ್ಲೇ ತೋರಿಸಿರುವಂತ ಚಾಂದ್ ಬಾಲಿ ತರ. ಕೆಳಗಡೆ ಮಾತ್ರ ನಮಗೆ ಗೋಲ್ಡ್ ಬೀಡ್ಸ್ ಪರ್ಲು, ಒರಿಜಿನಲ್ ಪರ್ಲ್ ಆಡಿದೀವಿ, ಪರ್ಲ್ ಆಡ್ ಮಾಡಿದೀವಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರೋದು. ಸೊ ಇದಕ್ಕೆ ಸ್ವಲ್ಪ ನಿಮ್ಗೇನಾದ್ರು ಇದು ಸಹ ಇಷ್ಟ ಆದ್ರೆ ಇದು ಇದೇ ರೀತಿ ಮತ್ತೊಮ್ಮೆ ಡಿಫ್ರೆಂಟ್ ಡಿಫ್ರೆಂಟ್ ಟ್ರೈ ಮಾಡ್ತಾ ಇರ್ತೀವಿ. ನೋಡ್ಬೋದು, ಈ ಚಾಂದ್ ಬಾಲಿ ಸಹ ಇದು ಸಹ 10 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮಗೆ 2300 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ನಿಮಗೆ ನೋಡ್ಬೋದು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ನಾವು ಟ್ರೈ ಮಾಡಿದೀವಿ. ಪರ್ಲ್ ಆಡ್ ಮಾಡಿದೀವಿ ಕೆಳಗಡೆ, ಗೋಲ್ಡ್ ಬೀಡ್ಸ್ ಪರ್ಲು. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಸೇಮ್ ಅದೇ ರೀತಿ ನಾವು ಇದಕ್ಕೆ ಕೆಳಗಡೆ ಪಿಂಕ್ ಕಲರ್ ಬೀಡ್ಸ್ ಆಡ್ ಮಾಡಿದೀವಿ. ನೀವು ನೋಡ್ಬೋದು, ಇದು ಸ್ವಲ್ಪ ತುಂಬಾ ಅದ್ಭುತವಾಗಿ, ತುಂಬಾ ಸಿಂಪಲ್ ಆಗಿ, ಎಲಿಗೆಂಟ್ ಆಗಿ, ಅದ್ಭುತವಾಗಿ ಕಾಣ್ತಾ ಇದೆ. ನೋಡ್ಬೋದು ನೀವು. ಸೊ ಲಾಸ್ಟ್ ಟೈಮ್ ಏನಾದ್ರು ನಿಮ್ಗೆ ಅದು ಮಿಸ್ ಆಗಿದೆ ನೋಡಿ, ಇದ್ರಲ್ಲಿ ಸಹ ಟ್ರೈ ಮಾಡ್ಬೋದು. ಸ್ವಲ್ಪ ಡಿಫ್ರೆಂಟ್ ಡಿಸೈನ್. ಸೊ 10 ಗ್ರಾಮ್ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಸಹ ನಿಮ್ಗೆ 2300 ರೂಪಾಯಿ ಆಗುತ್ತೆ. All over Karnataka free shipping availability ಇರುತ್ತೆ. ಯಾರಿಗಾದ್ರು ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ವಾಟ್ಸ್ಆಪ್ ಮಾಡಿ. ಫೋನ್ ಪೇ ಅಥವಾ ಗೂಗಲ್ ಪೇ ಮುಖಾಂತರ ಪೇಮೆಂಟ್ ಮಾಡಿದ್ರೆ all over Karnataka free shipping availability ಇರುತ್ತೆ.